ಹೇಳ್ರಿ.
Welcome to ಅವರ ತವ್ರ ಮನೆ. ನಮ್ಮ
ಹಾಂ ಹ್ಞೂ
ಮಾಡದಿದ್ರೆ ಆಗುತ್ತಾ?
ಹ್ಞೂ ಬಂದು
ಆಗಲ್ಲ. ಈಗ ನೋಡ್ರಿ ನೆಲ ಒರ್ಸಿದ್ದಾಯ್ತು. ಈಗ ಸ್ವಲ್ಪ ಎಲ್ಲ ಮಾಡಿಸ್ತಾರೆ. ಅದು ಕಿರಾಣಿ ಎಲ್ಲ ತರ ತಗೊಂಡು ಬಟ್ಟೆ ಎಲ್ಲ ತೊಗೊಂಬರಕ್ ಹೋಗ್ಯಾರ ಇವರು.
ತಾಸು ಬೇಕು ವರ್ಷಕ್ಕೆ ಸೆಲ್ಫಿ ಅದನ್ನು ಒಂದು ತಾಸು ಒಂದು ತಾಸು ಬೇಕಂದು ಇಟ್ಟು
ಏನ ಕೆಳಗಾಗಿಲ್ಲ, ನನಗೆ ನಿಲ್ಲಿಸ್ತೈತಿ. ಗೃಹ ಪ್ರವೇಶ ತಯಾರಿ ಲಾಗ್ ಬರ್ತೈತಿ, ಶಾಪಿಂಗ್ ಲಾಗ್ ಬರ್ತೈತಿ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮದೀವಿ. ಬರೀ ಇವತ್ತಿನ ಲಾಗ್ ಈಗ ಚಾಲೂ ಮಾಡಕತ್ತೀನಿ. ಐದುವರೆಗೆ ಎದ್ದಿನ. ಐದುವರೆಯಿಂದ ಹಂಗೆ ಓಡು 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 ಎಲ್ಲ ಮಾಡೋದಾಯ್ತು. ಈಗ ಏಳು ನಲ್ವತ್ತಾಗೈತ್ರಿ ನೋಡ್ರಿ. ಈಗ ರೆಡಿ ಆಗೀವಿ. ನಾನು ಹಂಗೆ ಒಂದು ಸಿಂಪಲಾಗಿ ಪತ್ಲ ಉಟ್ಕೊಂಡೆ. ಚುಡಿ ಹಾಕೋಬೇಕಂತ ಮಾಡಿದ್ರಿ ನನಗೆ ಆಲ್ಮೋಸ್ಟ್ ಬೈತಾರ ನಮ್ಮ ಕಡೆ ಎಲ್ಲ, ಎಲ್ಲಿ ಹೋದ್ರು ಚುಡಿ ಹಾಕೊಂಡ್ಬರ್ತಾಳ ಅಂತೇಳಿ. ಹಾಗಾಗಿ ಇವತ್ತು ಇದ್ರ ಇದು ಬ್ಲೌಸ್ ಮೊನ್ನೆರ ಹೊಲ್ಸಿದ್ರಿ, ಹೆಂಗೆ ಹೊಲ್ದಾರ ಅಂತ ನೋಡೋಕೆ ಸತಿ ಹಾಕ್ಕೊಂಡಿದ್ದಿಲ್ಲ. ಹಂಗಾಗಿ ಇಲ್ಲೇ ಒಬ್ಬರು ಬಾಜು ಬಾಜು ಬರ್ತಿರೋರು, ಅವರು ಹೊಲ್ಸಿದ್ದು ಹೊಲ್ದಿದ್ರು. ಅದಕ್ಕೆ ನೋಡೋಣ ಅಂತ ಹಾಕ್ಕೊಂಡೆ. ಅದು ಸರಿಯಾಗಿಲ್ಲ, ನೋಡ್ತಿರ್ಬೋದು ನೀವು ತೋಳು ಎಷ್ಟು ಟೈಟ್ ಆಗ್ಯಾವ ಅಂತೇಳಿ. ಇರ್ಲಿ, ನಡೀತೈತಿ. ಬರ್ರಿ, ಇವತ್ತಿನ ಲಾಗು ತವ್ರ ಮನೆಗೆ ಹೊಂಟೀನಿ. ಗೃಹ ಪ್ರವೇಶಕ್ಕೆ ಏನೇನೈತಿ ಎಲ್ಲ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡ್ತಾರೆ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಫುಲ್ ಇಡೀ ನಮ್ಮ ಬಂಧು ಬಳಗ ಎಲ್ಲ ಕೊಡ್ತೈತಿ ನಮ್ಮ ಊರಾಗ. ಭಾಳ ದಿನ ವರ್ಷಗಳ ನಂತರ ಈ ಥರ ಒಂದು ಫಂಕ್ಷನ್ ಆಗತೈತಿ ನಮ್ಮ ತವ್ರ ಮನ್ಯಾಗ. ಇದಕ್ಕೂ ಮುಂಚೆ ಆಗಿದ್ದು ಲಾಸ್ಟ್ ಅಂತ ಫಂಕ್ಷನ್ ಅಂತ ನಮ್ಮ ತಂಗಿ ಮದ್ವೆ, ಅದು ಮೂರು ವರ್ಷ ಮೂರುವರೆ ವರ್ಷದ ಹಿಂದೆ. ನಂತರ ಇವಾಗ ಆಗತೈತಿ. ಎಲ್ಲರೂ ಸೇರಿರ್ತಾರೆ, ಎಲ್ಲರನ್ನು ತೋರಿಸ್ತೀನಿ. ವ್ಲಾಗೆಲ್ಲ ಮಸ್ತ್ ಇರ್ತಾವೆ, ಮಿಸ್ ಮಾಡ್ದೇನ ದಿನ ಹಾಕೋ ವ್ಲಾಗ್ನ ನೋಡ್ಕೊಂಡು ಬರ್ರಿ. ಈಗ ನಮ್ಮ ತನುಗ ಮನುಗ ರೆಡಿ ಮಾಡ್ಸೀವಿ. ಯಜಮಾನ್ರು ಜಳಕ ಮಾಡಕ್ಕೆ ಹೋಗ್ಯಾರ. ನಾನೇ ಈಗ ಜಳಕ ಆತು, ಸ್ವಲ್ಪ ತಲೆನ ಕೂದಲು ಬಾಚ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚಿ ಹೋಗೋದ್ರಿ ಈಗ ಕೆಲಸ. ರಾತ್ರಿ ಬಾ ಇಲ್ಲಿ ಕಂದ. ರಾತ್ರಿ ಇಂಥ ಮಳೆ ಆಗೈತಿ ಹೇಳ್ತೀನಿ ರೀ ಅಪ್ಪ, ಗುಡುಗು ಸಿಡ್ಲು. ಹಾಂ, ಇಲ್ಲ ನೋಡ್ರಿ ನನ್ನ ಕೂದಲು ಹೆಂಗೆ ಉದ್ರಾಗತೈತಿ, ಇಷ್ಟು ಇಸ್ಕೊಂಡ ಉದುರ್ತೈತಿ.
ಹ್ಮ್.
ಹಂಗೆ ಸುಮ್ಮನೆ ಇದ್ರೂ ಹಿಂಗೆ ತೆಗಿದೆ ಇದ್ರು ಹಂಗೆ ಬರುತ್ತಾಣ.
ಮಮ್ಮಿ, ನನ್ನೊಂದ ನಿನ್ನೆ ವಾಟಿಯಿ ನಿಂದೆ ಬಂದಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒದ್ದ ಚೇಸತಿನಂಡ ಅಲ್ಲಿ ನೋಡಿ ನೀ ಬಿದ್ದೆವು.
ಹ್ಞೂ ಹ್ಞೂ ಇಲ್ಲ ನೋಡ್ರಿ, ಈ ಪರಿ ಐತಿ ಹೇರ್ ಫಾಲ್ ಯಾಕೆ ಆಗತೈತೆ ಹಂಗೆ. ಅದಕ್ಕೆ ತುಂಡು ತುಂಡು ಅಲ್ರಿ, ಎಳಿ ಎಳಿ ಎಷ್ಟು ಕೂದಲ ಹೆಂಗೆ ಉದ್ದ ಐತೆ ಅಷ್ಟು ಹಂಗೆ ಬಡ್ಡಿ ಸಮೇತನ ಉದ್ರ ಆಗ್ತೈತಿ.
ಮಮ್ಮಿ, ಶಾಟ.
ಹ್ಞೂ ಹ್ಞೂ ಸರಿ.
ಎಂಟು ಹದಿನೈದು ಹತ್ತು ಕರೆಕ್ಟ್ ಒಂಬತ್ತು ಗಂಟೆಗೆ ನಮ್ಗೆ ಟ್ರೈನ್ ಐತಿ. ನಮ್ದು ಇದು ನೋಡ್ರಿ, ನಾವು ಹೊಟ್ಟೆ ಬರ್ತೈತಿ, ಆದರೂ ಎಲ್ಲ ತಡ್ಕೊಂಡು ಹೊಂಟೀವಿ ನೋಡ್ರಿ. ಇಲ್ಲಿ ಜಾತ್ರೆ ಜಾತ್ರೆ ಆಗಿರುತ್ತೆಲ್ಲ ಮಂದಿ.
ಮತ್ತೇನು ಮಾಡೋದು?
ಗಂಡಿಗೆ ಯಾವ್ದು ಇಷ್ಟ ಆಗಲ್ಲ ಅದು ಹೆಂಡತಿಗೆ ಇಷ್ಟ ಆಗೈತಿ, ಹೆಂಡತಿಗೆ ಯಾವ್ದು ಇಷ್ಟ ಆಗಲ್ಲ ಅದು ಗಂಡಿಗೆ ಇಷ್ಟ ಆಗೈತಿ.
ಹ್ಞೂ ಮತ್ತೇನು ಮಾಡೋದು? ಅದು ತೊಗೊಂಡು
ಇದೆಲ್ಲ ಅವಾಗಿನ ಟ್ರೆಂಡ್ ಬಂದು ಹೋಗೈತಿ ರೀ ಅವಾಗಿನ ಕಾಲ. ಈಗ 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 ಹೊಸ್ದಾಗಿ ಬಂದೈತಂತ್ರಿ.
ತೊಗೊಂಡು ಇಟ್ಕೊಂಡಿದ್ದೀನಿ, ಹಂಗೆ ಇಡೋದಲ್ಲ ಅದನ್ನ.
ಆಮೇಲೆ ನನಗೆ ಗೊತ್ತಿಲ್ದನ ಬ್ಲೌಸ್ ಹೊಲ್ಸಿ ಹೇಳ್ದೆ.
ಒಂದು ಎರಡು ಅಲ್ಲಿ ಅಮ್ಮರು ಕರ್ಕೊಂಡು ಹೋಗಿದ್ರಲ್ಲ ಅಲ್ಲಿ
ಯಾವ ಹೊಲ್ಸಿ ಬ್ಲೌಸ್ ಇದನ್ನ? ಹಾಂ ಹ್ಞೂ ಹ್ಞೂ ನಿಮ್ಮ ತಮ್ಮಂದು ಅರಶಿನ ಐತೆನ?
ಪಕ್ಕ ಜಾತ್ರೆ ಜಾತ್ರೆ ಹೊಲ್ದವಳಲ್ಲಿ. ಅದಕ್ಕೆ ಲೇಸ್ ಹಚ್ಚೋ ಅವಶ್ಯಕತೆ ಇರಲಿಲ್ಲ.
ಹ್ಞೂ
ಅದು ಮೊದಲ ಚೀಟ್ ಚೀಟ್ ಐತಿ, ಅದಕ್ಕೆ ಮತ್ತೆ ಅಂತಾರೆ ಲೇಸ್ ಹಚ್ಚ. ಓ ಅಂಬ.
ಏನು ಬಂತು? ಅಂಬ ಕಚ್ಚಿ ಕೊಟ್ಟೆ ತೆಗಿ. ಅಂಬ ಕಚ್ಚಿ ಕೊಟ್ಟೆನ್ರಿ ಅಂಬ.
ಪಪ್ಪ, ಈಗೆಲ್ಲ ಅದು ಅಲ್ಲಿ ಬಾಲ ಸ್ಟೇಷನ್ ಅಂತಿತ್ತ, ಅದನ್ನ ಅದು ತೋಟದಲ್ಲಿ ಬೆನ್ನಿದ್ದು ತೂದ ನಿಂದು ಹಿಂದೆ ಮನಿವೆ.
ಅಂಬ ಓಪ. ಹ್ಞೂ ಹೌದಾ? ಏನು ಮಾಡಿಲ್ಲ ಅಣ್ಣ ನಿಮಗೆ?
ಮಾಡಿ ಪಾಪ
ಬೆನ್ನಿಗೆ ಸಾಫ್ ಮಾಡಿರಿ ಕೈಲಿ ಸವರಿದ್ರಿ?
ಪಾಪ.
ಹಾಂ, ಹಂಗೆ ಮಾಡಿದ್ರಿ.
ಏನು ಮಾಡಲ್ಲ ಅದು ಅವ್ರಿಗೆ.
ಹ್ಞೂ ರೂಢ ಆಗ್ಬಿಟ್ಟೈತೆ ದಿನ.
ಹಾಂ,
ಈಗ ನೋಡ್ರಿ, ಒಂದು ಎರಡು ಬ್ಯಾಗ್ ಚೇಂಜ್ ಆದ್ರಿ ಪ್ಯಾಕಿಂಗಿಗೆ. ಅದನ್ನ ಇಲ್ಲೇ ಇದನ್ನ ಇಟ್ಕೊಲ್ಲ ಅಂತೇಳಿ ಅಲ್ಲಿ ಅವ್ರು ನೋಡ್ರಿ ಫೋನ್ ಹಚ್ಚಾಕತ್ತಾರ.
ಅದ್ರೊಳಗೆ ಯಾಕೆ ನಮಗೇನು ಬಟ್ಟೆ ಜಾಸ್ತಿ ಇಲ್ರಿ ಅದ್ರೊಳಗೆ, ಅವ್ರಿಗೆ ಒಯ್ಯೋ ಬಟ್ಟೆ ಜಾಸ್ತಿ ಆಗ್ಯಾವ ಅದ್ರಾಗ.
ಹ್ಞೂ ನಿಮ್ಮ
ಇವು ಇದು ಆಯರಿ ಸಲುವಾಗಿ ನಮ್ಮ ಅಕ್ಕ ತಾನು ಒಂದು ಸೀರೆ ಅಕ್ಕಿ ಪರವಾಗಿ ನನ್ಗೆ ತಂಬಂದಿದ್ಲು, ಅಕ್ಕಿದೊಂದು.
ನೀವು ತುಂಬಿತೀರಾ? ಹ್ಮ್, ತುಂಬಿತೀರಾ? ನಾನು
ಮತ್ತು ಇನ್ನೊಬ್ಬ ನಮ್ಮ ಇನ್ನೊಬ್ಬ ತಮ್ಮ ತಂಗಿಗೆ ಸೀರೆ ಒಯ್ಯೋದಾದನಂತ ಇತ್ತು, ಅದನ್ನೂ ಒಂದು. ಮತ್ತು ನಾನು ಮಾಡೋ ಅಂಥವು ನಾ ಒಂದು ಉಡ ಸೀರೆ, ಅದಕ್ಕೆ ಅವ ಜಾಸ್ತಿ ಆಗ್ಯಾವ ಅಲ್ಲಿ.
ಹ್ಞೂ ಹೋಟೆಲ್ ಬಿಸ್ನೆಸ್ ಐತಿ ಅದ್ರಾಗಾದ್ರು.
ಬಿಸ್ನೆಸ್ ಇಲ್ಲ ಅದ್ರೊಳಗೆ. ಅವ್ರು ಹೇಳಿದ್ರು ನೀನ ತಂಬ ಅವ್ರಿಗೆ ಅಂತೇಳಿ.
ಹ್ಞೂ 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 ಹಂಗೆ.
ಉದ್ರಿ ಅವೆಲ್ಲ.
ಹ್ಞೂ ನೋಡ್ರಿ, ಈಗ ಒಂದು ಬ್ಯಾಗ್ ಫುಲ್ ರೆಡಿ ಆಗೈತಿ, ಹೋಗ್ಬೇಕು. ಅವ್ರಿಗೆ ಫೋನ್ ಹಚ್ಚಾಕತ್ತಾರ. ನಮ್ಮ ಮನೆಯಿಂದ ನಾ ಎರಡು ದಿನ ಮುಂದಿರ್ತಲೆ ಬಂದ್ರೆ ಹೊಕ್ಕಿದ್ದೇವೆ ಬಿಡ್ತಿದ್ದೇವೆ, ಏನು ಹೇಳಿಲ್ಲ. ಈಗ ರಾತ್ರಿ ಫೋನ್ ಹಚ್ಚಿ, ಈಗ ನಿಮ್ಮ ತಮ್ಮ ಫೋನ್ ಹಚ್ಚಾನ, ಕೆಲ್ಸ ಐತೆ ಬರ್ರಿ ಮಾಮ ಅಂತೇಳಿ.
ಹ್ಞೂ
ಬಾಯಿಗೆ ಬಂದು ಹೊತ್ತು ಈಗ ನೆನಪಾತನ್ಲೇ ನಿನಗೆ ಅಂತೇಳಿ ಏನು ನನಗೆ ಬರ್ತೈತಿ.
ಹ್ಞೂ
ಬಿಜಿ ಇದ್ರು ಅವ್ರು ಹೆಸ್ರು ಹೋಗ್ಲಿ ಒಳಗೆ. ನೋಡೋಣ ರೀ ಮನೆ ಹೋಗ್ಲಿಂಗ್ ಹೆಂಗೆ ಮಾಡ್ತಾರತ್ತ, ಹೋಗು ನಾವು ಹೊಂಟೀವಿ. ಅದ್ರಾಗ ಟೆನ್ಷನ್ ಒಳಗೆ ನಿನ್ನೆ ನಿಜವಾಗ್ಲೂ ರೆಡಿ ರೆಡಿ ಆಗಿಬಿಟ್ಟಿರಿ. ನಾವು ಹೋಗ್ಬೇಕನ್ನೋದು ಬಸ್ ಬಂದಿದ್ದು ಗೊತ್ತಿರಲಿಲ್ಲ ಮೊನ್ನೆ ಹಂಗಾತ
ಇವತ್ತಿಂದ ಏನಾಯ್ತು ಬಸ್?
ಅದಾವಂತ.
ಹ್ಞೂ ಬರ್ರಿ.
ಹೇಳ್ತಿಲ್ಲ, ಹೊರಗೆ ಹೋಗಿ ಹಿಂಗ್ ಮಾತಾ ಮಾಡಕ್.
ಏನು?
ಇಲ್ಲಂದ್ರೆ ಟ್ರೈನಿಗೆ ಗದಗ ಮುಟ್ಟನ, ಅಲ್ಲಿ ಮತ್ತೆ ದೇವರು ಮುಂದೆ ಅವರು ಬರ್ತಾರೆ ಇರ್ತೈತೆ, ಅವರು ಗದಗ ಬರತ್ತಾರತ್ತಿ.
ಹ್ಞೂ ಮತ್ತೆ ಅವ್ರು ಗದಗ ಬರಾಕತ್ತಾರಂದ್ರೆ ಇರ್ತೈತಿ, ಅವರು ಶಾಪಿಂಗ್ ಬರಾಕತ್ತಾರ ಇವತ್ತು.
ಹ್ಞೂ ಒಂದಿನ ಮುಂದಿರ್ತಲೆ ಶಾಪಿಂಗ್ ಮಾಡೋರಿ ಅಂತ ಇದು ಮಾಡೋರು ಅಪ್ಪ.
ಹ್ಞೂ, ಅಡ್ವಾನ್ಸ್ ಹೋಗೋದು ಬಿಟ್ಟು ಇವತ್ತು ಹೊಂಟಾರ. ನಾಳೆ ಗೃಹ ಪ್ರವೇಶ ರೀ, ವರಮಹಾಲಕ್ಷ್ಮಿ ಹಬ್ಬದ ದಿವ್ಸನ. ಏ ಬಾ ಹೋಗೋಣ ಬಾರ.
ಆತ ನಾಷ್ಟ ಇಲ್ಲ ಏನಿಲ್ಲ.
ಅಲ್ಲ ಕೀ ಇದ್ರಾಗ ಐತಲ್ಲ, ಕೀ ಅದ್ರಾಗಲ್ಲ ಗಡೆ.
ನಂಗಿದ್ದೇನೆ ಹಾಕೊಂಡೇನಿ. ಹಾಂ ಎದ್ರಾಗ. ಹಾಂ ತಡಿ ಒಂದು ನಿಮಿಷ.
ಸ್ನೇಹಿತರೆ, ಈಗ ನೋಡ್ರಿ ಸ್ಟೇಷನ್ಗೆ ಬಂದ್ವಿ, ಟಿಕೆಟ್ ತೊಗೊಂಡ್ವಿ. ಆದರೆ ನಮ್ಗೆ ಈ ಕಡೆ ಒಂದು ಮಾಲ್ ಗಾಡಿ ನಿಂತೈತ್ರಿ, ಹಾಗಾಗಿ ಸ್ಟೆಪ್ಸ್ ಹತ್ಕೊಂಡು ಹೋಗ್ಬೇಕು. ತರ್ಡ್ ಪ್ಲಾಟ್ಫಾರ್ಮ್ ಐತಿ ನಮ್ಮ ಟ್ರೈನ್. ಹಾಂ, ಹಾಗಾಗಿ ಹೊಂಟೀವ್ರಿ ಈಗ ಮೆಟ್ಲು ತಗೊಂಡು. ಕರೆಕ್ಟು ಒಂಬತ್ತು ಗಂಟೆ ಟ್ರೈನು ಅಂದ್ರೆ ನಾವು ಅಲ್ಲಿ ಹನ್ನೊಂದು ಗಂಟೆ ಹೋಗ್ತೀವಿ. ಊರಿಗೆ ಹೋಗಕ್ಕೆ ಹನ್ನೆರಡು ಆಗತ್ತೆ ರೀ. ನಮ್ಮ ಮನ್ಯಾಗ ನೋಡಿದ್ರೆ ಬೇಗ ಬರ್ರಿ ಅಂತ ಹೇಳ್ಯಾರ. ಹನ್ನೆರಡು ಇಲ್ಲ, ನಾನು ನಮ್ಮ ಮನೆಗೆ ಹೋಗಲ್ಲ, ಇನ್ನೂ ನಾಷ್ಟ ಇಲ್ಲ. ತನಗೆ ಔಷಧಿ ಇದಾವೆ ರೀ, ಸ್ವಲ್ಪ ನಾಷ್ಟ ಮಾಡಿಸಿ ಔಷಧಿ ಹಾಕ್ಬೇಕು ಅವ್ನಿಗೆ. ಹಾಂ, ಎಕ್ಸಿಲೇಟ್ರ್ ಚಾಲು ಆಗೈತ್ಯಾ?
ಹಾಂ, ಹೊಂಟಿರಿ ನಾವು ಟೇಷನ್ ಬರ್ನ ಟ್ರೈನ್ ಬಂದ ಬಿಡುತ್ತೆ, ಹತ್ತೇ ಬಿಟ್ಟಿವಿ, ಹೊಂಟ ಬಿಟ್ಟಿವಿ ನೋಡ್ರಿ.
ಎಷ್ಟು ಎರಡು ನಿಮಿಷ ನಿಂತಿಲ್ಲ.
ಎಕ್ಸ್ಪ್ರೆಸ್ ಹಂಗೆ ಇದೆ, ಬೇಗನೆ ಬಂದೈತೆ ನೋಡಿ, ಒಂಬತ್ತಕ್ಕೆ ಕರೆಕ್ಟ್. ನಿಂದು ಅರ್ಜೆಂಟ್ ಹಂಗೈತಲ್ಲ. ಹಾಂ, ಮತ್ತು ಹೊಸಪೇಟೆ ಎಕ್ಸ್ಪ್ರೆಸ್ ಇದೆ ಅವೇ. ನಮ್ಮ ತನು ನೋಡ್ರಿ ಎಷ್ಟು ಜಾಗ ಐತಿ, ಹೆಂಗೆ ಮ್ಯಾಲೆ ಕೂತಾನ.
ಕಿಟಕಿ ಮಂತ ಹೋಗು,
ಸುಬ್ಬಿ ಸೋಗ್ಲಾಡಿ ಸುಬ್ಬಿ. ಇದಕ್ಕೆ ಜೋರು ನೆಗಡಿ ಐತಿ, ಇದಕ್ಕೆ ಕಪ್ಪ ಭಾಳ ಐತಿ, ಶಿಂಬಳ ಹಚ್ಚಿ ಹೊಲಸ ತೋರಿಸ್ಬೇಡ, ಮೂಗ್ ತೋರ್ಸ ನೋಡ್ರಿ ಅವ.
ಇಲ್ಲ ಐತೆ ಜಾಗ.
ಈ ಕಡೆ ಜಿಗದಿರಿ ನಾವು. ಇವ್ರು ಮೇಡಮರ್ ಹಿಂಗ ಶಾಲಿಂದ ಹಿಂಗೆ ನಡ್ಕೋಂತ ಬಂದ್ರು. ಎಂಡಿಗೆ ಇಳಿಸಿ ಲಾಸ್ಟಿಗೆ ಇಳಿಸೈತಿ. ಹ್ಞೂ ನಡ್ರಿ. ಬ್ಯಾಗ್ ಹಿಡ್ಕೊಂತ ಈ ಇರ್ತಾನೆ, ಎಷ್ಟು ಇರ್ತಾನೆ ಮಾಡ್ತೀಪ್ಪ ಸೌಕರ ಬಿಡ್ರಿ. ಬರ್ರಿ ಹಳೆ ಬಸ್ ಸ್ಟ್ಯಾಂಡ್ ಕಡೆ ಬಂದ್ವಿ. ಇಲ್ಲಿ ಬಂದಾಗೆಲ್ಲ ಇಡ್ಲಿ. ಹಾಂ ತಗೋ ಅವಿ, ವಡ ಬೇಡ, ಸರಿಯಾಗಿ ಹಿಡ್ಕೋ ಅವಿ, ಚಲ್ತೈತಿ.
ಬೇರೆ ರಮ ಅದ ಅದು ಬೇರೆ.
ಹ್ಞೂ ಬಡ ಬಡ ತಿಂದು ಗಟ್ಟಿಯಾಗಿ ಬಸ್ ಹತ್ತನ್ರಿ ಇನ್ನು. ಓಕೆ
ಬಾ ಬೇಗ.
ನೋಡ್ರಿ, ಈಗ ಮಾರ್ಕೆಟ್ ಇದ್ದು ಹೋಗ್ಕೊಂತ ಬರಾಕತ್ತಿದ್ವಿ. ಮೂರು ಜನ ಮಾತಾಡ್ಸಿದ್ರಿ ಶಿಲ್ಪಾಗ. ನೀವು ಯೂಟ್ಯೂಬ್ ಮಾಡ್ತೀರಲ್ರಿ, ನೀವು ಯೂಟ್ಯೂಬ್ ಮಾಡ್ತೀರಲ್ರಿ, ಯೂಟ್ಯೂಬ್ದಾಗ ಬರ್ತೀರಲ್ರಿ, ಬರ್ತೀರೇನ್ರಿ ಯೂಟ್ಯೂಬ್ದಾಗ ನೀವು?
ಹಾ, ಬರ್ತೀವಿ.
ಹಾಂ ಅಂತ ಹೇಳಿದ್ರಿ. ಹ್ಞೂ ರೀ ಹ್ಞೂ ರೀ, ಚಲೋ ಮಾಡ್ತೀರಿ. ಹಾಂ thanks ರೀ, ನಿಮ್ಮ ವಿಡಿಯೋ ನೋಡ್ತೀರಿ ನಾವು. ಈಗ thanks ರೀ ಅಂದ್ರೆ ಅಷ್ಟೇ.
ಆಯ್ತು.
ಸೀರೆ ತಂದಿಲ್ರಿ ಅಂದ್ರೆ ಸೀರೆ ತಂದಿಲ್ರಿ ವಜಾಕ ಅಂತೇಳಿ ಅಂತ. ನಾಷ್ಟ ಮಾಡಿದ್ರಿ, ಸ್ವಲ್ಪ ಮಾರ್ಕೆಟ್ ಮಾಡೋದೈತೆಲ್ಲ ತೊಗೊಂಡ್ವಿ, ಎಲ್ಲ ಕ್ಲಿಪ್ಪಿಂಗ್ ಹಿಡ್ಯಾಕೆ ಹೋಗಲಿಲ್ಲ ನಾವು. ಈಗ ಬಸ್ ಹತ್ಬೇಕು ನೋಡ್ರಿ. ನಮ್ಮ ಮಳೆ ಫೋನ್ ಹಚ್ಚ ಜಲ್ದಿ ಬರ್ರಿ ಜಲ್ದಿ ಬರ್ರಿ ಅಂತ ಹೇಳಿ. ಗದಗ ಬಸ್ ಸ್ಟ್ಯಾಂಡ್ ಹೇಳ್ರಿ.
Welcome to ಅವರ ತವ್ರ ಮನೆ. ನಮ್ಮ ನನ್ನ ತವ್ರ ಮನೆ, ನನ್ನ ತವ್ರ ಮನೆ, ತವ್ರ ಮನೆ, ತವ್ರೂರು.
ಹಾಂ, welcome to ಅವ್ರ ತವ್ರ ಮನೆ, ಯಾರು ತವ್ರ ಮನೆ? ಹ್ಞೂ ಹ್ಞೂ ತವ್ರು ಬಂದ್ರಿ. ಹ್ಞೂ ಮುಂದ್ರಿ
ಬಾರ ನೀನು ರೋಡ್
ಸರಿ ನೋಡ್ರಿ. ಹ್ಞೂ ಇಲ್ಲ ಶಿವನ ಒಳಗಸಿ ಮತ್ತೆ
ಒಂದು ಆ ಅಕ್ಕ ಕುಂತೈತಿ, ಅಕ್ಕ
ಬಸ್ಸಿಗೆ ಬರ್ತಾರ ನಾನು. ಹ್ಞೂ ಹಚ್ಚ ಮತ್ತೆ ಯಾರೂ ಇಲ್ಲಲ್ಲ. ಹಾಂ, ಬಾಟ್ಲ್ ಇಟ್ಟು ಅಲ್ಲೇ ಹೋಗೋಣ. ಬೇಕೇನು ಬೋನಿಂಗ್ ಕುಡಿತೆ ಅಲ್ಲೇ ತೊಂಬೈರಲ್ಲೇ ಕುಡಿಯಾಕಂತ ಅಲ್ಲೇ ಕುಡಿ ಅಂತ ಬೈರ್ಲಿ ಅದೊಂದು ಬಾಟಲ್. ಮನೆಗೆ ಬಂದ್ರಿ ನೋಡ್ರಿ ಅಪ್ಪ, ಬಟ್ಟೆ ಹಂಗೆ ಹೋಗೋದಕ್ಕಾರ ಎಲ್ಲ ಸೇರ್ರಿ ಎಲ್ಲರೂ ಅದು ಹೋಗೋಣ. ಆ ಕಡೆ ಮನೆ ಕಡೆ ಅದಾರೆ, ಅಲ್ಲೇ ಹೋಗೋಣ ಮನೆ ಮಿತ್ತ. ಏ ಸ್ಲೋ ಹೋಗೋ ಮಗನ. ಇವರು ಈ ಮನೆಗೆ ಆ ಮನೆಗೆ ಓಡಾಡ್ದ ಓಡಾಡ್ದ ನೋಡ್ರಿ. ಅಲ್ಲೇ ನಮ್ಮ ತಮ್ಮ ಬಂದ್ರಿ, ನಮ್ಮ ಸಸಿ ಯಜಮಾನ್ರು ಬಂದ್ರು ಅಲ್ಲೇ. ಹುಡುಗ ಬರ್ರಿ ಅವ್ರು ಆ ಕಡೆ ಬಸ್ ಸ್ಟ್ಯಾಂಡ್ ಬಂದ್ರಂತ, ಹಾಗಾಗಿ ಕರ್ಕೊಂಡು ಬಂದರು. ಗಾಡಿ ಮೇಲೆ ಬಂದರು ತನ್ಮಯ ಮತ್ತು ಶಿಲ್ಪ. ನಾನು ಮನೆ ನಡ್ಕೊಂತ ಬಂದ್ವಿ ರೀ. ಅವರು ಈ ಕಡೆ ಹೊಸ ಮನೆ ಹೋಗ್ಯಾರ. ಉಳ್ ಉಳ್ಕೋದಾರೆಲ್ಲ ಮನ್ಯಾಗ ಯಾರೂ ಇಲ್ರಿ, ಎಲ್ಲರೂ ಆ ಕಡೆ ಈ ಕಡೆ ಮಾರ್ಕೆಟ್ ಅದು ಇದು ಹೋಗ್ಯಾರ. ನಾವು ಹಂಗೆ ಬ್ಯಾಗ್ ಇಟ್ಟು ಹೊಂಟಿ ನೋಡ್ರಿ. ಹೊಸ ಮನೆ ತೋರಿಸ್ತೀನಿ ಬರ್ರಿ. ಭಾಳ ಕೆಲಸ ಐತಿ, ನಾವು ಒಟ್ಟ ನೋಡಿಲ್ಲ, ರೆಡಿ ಆದಾಗಿಂದ ನೋಡಿಲ್ಲ, ಒಂದು ತಿಂಗಳಿಂದ ನೋಡಿದ ಅಷ್ಟೇ ರೀ. ಅವಾಗಿನ ಪೇಂಟ್ ಆಗಿದ್ದಿಲ್ಲ. ಏನು ದಿನ ಆಗತ್ತಿಪ್ಪ ಕೃಷ್ಣ? ಏನು ದಿನ ಆಗತ್ತಿಪ್ಪ? ಹ್ಞೂ ಡಾಣಿ ಕಾಳು. ಹ್ಞೂ ಇವ್ರು ಮೊನ್ನೆ ಬಂದಾರೆ ಕೃಷ್ಣ ಅವ್ರ ಪಪ್ಪಾರೆಲ್ಲ ಇಲ್ಲೇ ಅದಾರ ಮನೆಯಿಂದ. ಹಾಂ, ನೀವು ನಿಗಲ್ ಅಡಿಗ್ಯಾರ? ನಿಮ್ಮ ಈಗ ಬಂದೆ ನೋಡಿ.
ಹೋಗಿರೋ ಬನ್ನಿ.
ನೀ ಡ್ರೆಸ್ ಚೇಂಜ್ ಮಾಡ್ಕೊ ಬರ್ಬಾಲೆ.
ಹಾಂ, ನಾ ಡ್ರೆಸ್ ಚೇಂಜ್ ಮಾಡ್ತೀನಿ.
ಇಲ್ಲಿ ಬ್ಯಾಗ್ ಹೊರಗೆ ಇಟ್ಟು ಬಂದ್ವ ನಾವು ಕಾಟದ ಮೇಲೆ.
ಹೊರಗೈತಕ್ಕ.
ಹ್ಞೂ
ಇಲ್ಲ, ನನ್ಗೂ ಬಂದಿಲ್ಲ ಇನ್ನೊಂದು ಎರಡು ದಿವಸ ಬರೋದೇನಂದಿ
ಅಲ್ಲಿ ಮತ್ತೆ ಮಾತು
ಅಂದ್ರೆ ಅದ ಮುಂದೆ ಬಂದಿದ್ದೆ.
ಹಾಂ
ಹಾಂ, ಯಾಕ ಅಂತಾನೆ ಮಾಡ್ತಾರೆ.
ತನು ಎಲ್ಲದಿ?
ಕೆಳಗೆ ಹೋಗ್ಯಾನ.
ಬಾ, ಮ್ಯಾಲೆ ಬಂದೀವಿ ರೀ. ಹಂಗಾಗಿ ನೋಡ್ರಿ ಮ್ಯಾಲಿದೆ ಟೆರ್ಕೇಸ್ ಹಿಂಗೆ ಮಾಡ್ರಿ. ಬಾ ಮನು.
ಪಾಪ ಇಲ್ಲ ದಿನ.
ಹ್ಞೂ
ಆ ನಮೂನಿ ಒಂದು ಬೇರೆ ನೀರು ಹಿಡಿದಾಗೆಲ್ಲ ಹತ್ತಿ ಮಾಡ್ಕೊಂತ ಮತ್ತೆ.
ಕೆಲ್ಸ ಮುಗಿಯೋದಲ್ಲ, ಮನೆ ಓಪನಿಂಗ್ ಚಲೋ ಅದ್ರ ನೀರು ಒಂದು ಇರ್ತಾವೆ ನೋಡ್ರಿ. ಇವತ್ತು ಇಲ್ಲಿ ಮತ್ತೆ ಇಲ್ಲಿ ಸಿಮೆಂಟ್ ಮಾಡ್ಯಾರ ಮ್ಯಾಲೆ, ಏನೋ ಒಂದು ಉದುರ್ತೈತೆ ನಮ್ಗೆ ಹಂಗಾಗೈತೆ ಸ್ವಲ್ಪ.
ಹಾಂ, ನಮ್ದು ಹಂಗೆ ಇರೋದು. ಬಂದಿವ್ರಿ ಮನೆಗೆ. ಮನ್ಯಾಗ ಯಾರೂ ಇದ್ದಿದ್ದಿಲ್ಲ, ನಮ್ಮ ತಮ್ಮ ಇದ್ದ, ನಮ್ಮ ಮಾಮಾರು ಇದ್ದರು. ಹಾಗಾಗಿ ಮೇಲೆ ಹೋದೆ. ಫಸ್ಟ್ ನಮ್ಮ ಅಪ್ಪ ಅಲ್ಲಿ ಕೆಲಸ ಮಾಡಾಕತ್ತಿದ್ರು, ಅಲ್ಲೇ ಹೋಗಿ ಕೆಲಸ ಮಾಡೋಣ ಅಂತೇಳಿ ಮೇಲೆ ಬಂದು ನೋಡ್ರಿ. ಇದೆಲ್ಲ ಸ್ವಲ್ಪ ಬೆಳ್ಕಂಡಿಗೆ ಏನೋ ನಿನ್ನೆ ಮಳೆಯಾಗಿ ಸ್ವಲ್ಪ ನೀರೆಲ್ಲ ಸೋರಿತ್ತಂತ ಹೊಸದಾಗಿ ಕ್ಲೀ ಸಿಮೆಂಟ್ ಮಾಡಿದ್ರಂತ, ಅದಕ್ಕೆ ಅದನ್ನ ಮಾಡ್ಕೊತ ಕೂತಿದ್ದ ನಮ್ಮಪ್ಪ.
ಏನು ಮಾಡತ್ತೀರಪ್ಪ? ಹ್ಞೂ, ಕಸ ಅನ್ನಪ್ಪ. ಇಲ್ಲಿ ನೋಡ್ರಿ, ಪೇಂಟ್ ಹಸಿದ ತಿಕ್ಕಿ ಇಲ್ಲ, ನಮ್ದು ಹಿಂಗಾಗೈತೆ. ಇವು ಪೇಂಟ್ ಹೋಗಕ್ಕೆ ಎರಡು ಮೂರು ದಿವಸ ಬೇಕು. ಏನು ಮಾಡ್ತಾರೆ ನೋಡ್ಬೇಕು. ನಮ್ಮ ಮೇಡಮರೆಲ್ಲ ಒರ್ಸಾಕತ್ತಾರೆ ಈಗ ಬಂದು ನೆರಿಗೆ ಮ್ಯಾಕೆ ಕಟ್ಕೊಂಡು. ಹ್ಞೂ
ಮತ್ತು ಮಾಡ್ಬೇಕಲ್ಲಪ್ಪ,
ಹ್ಞೂ
ಮಾಡದಿದ್ರೆ ಆಗುತ್ತಾ?
ಹ್ಞೂ ಬಂದು ಬೆಚ್ಚಗೆ ಬೀಳಾಕ.
ಆಗಲ್ಲ. ಹ್ಞೂ ಇದನ್ನ ಇವ್ರು ಏನು ಮಾಡ್ಬಿಟ್ಟಾರಿ, ಈಗ ಒಂದು ವಾರದಿಂದ ಬಣ್ಣ ಒರ್ಸ್ಕೊಂತ ತಿಕ್ಕೊಂತ ಇದ್ದು ಒಂದೊಂದು ಸರಿ ನೆಲ ಒರೆಸಿದ್ರು ಇಷ್ಟು ಗಬ್ಬು ಇರ್ತಿದ್ದಿಲ್ಲ ನೆಲ.
ಹ್ಞೂ ಹ್ಞೂ
ಇದು ವರ್ಷ ಇಲ್ಲ, ಅವ್ರು ಮುಟ್ಟೆ ಇಲ್ಲ ಅದನ್ನು. ಮತ್ತು ಹಾಂ ಇಲ್ಲ ವರ್ಷಿಲ್ಲ ಅವರು.
ಈ ಧೂಳು ಅಂತ ಇರ್ತದೆ, ಯಾರಿಗೆ ಗೊತ್ತು? ಒರ್ಸಿರ್ಬೇಕು. ಹ್ಞೂ
ಹಿಂಗಿರ್ತೇನೆ ನಾವು ಈ ಮಟ್ಟಿಗೆ ಇರ್ತೈತೆ ವರ್ಷಿದ್ರೆ.
ಹೋಗಂಗಿಲ್ಲ ಇದು ಕಲಿ ನಮ್ದು ಹಂಗಾಗಿದ್ದಕ್ಕೆ. ತಾಸು ಬೇಕನ್ ವರ್ಷಕ್ಕೆ ಸೆಲ್ಫಿ ಅದನ್ನು ಒಂದು ತಾಸು ಒಂದು ತಾಸ ಬೇಕಂದು ಇಟ್ಟು ಮನೆ ಒರ್ಸಕ.
ಏನು ಒಂದು ತಾಸ ಬೇಕು, ಸಾಕೈತಲ್ಲ ಅದು ಮನೆ.
ಹ್ಞೂ
ಇದು ಲಕ್ಷ್ಮೀ ಕಂಬ ನೋಡ್ರಿ,
ಹ್ಞೂ ಅದನ್ನೇ ಏನು ಇದು ಮಾಡಿದ್ರೆ ಪೂಜೆ ಮಾಡ್ಬೇಕು. ಹೋಗಿತ್ತಾರ ಅದನ್ನು ಕುಂದಿರ್ಸ್ತಾರೆ ಪೂಜೆ ಮಾಡಿ.
ಅಲ್ಲಿ ಕುಂದಿರ್ಸ್ಬೇಕು, ಪೂಜೆ ಮಾಡ್ತಾರೆ
ಚಂದ ಕಾಂತ ನೋಡಿ ದೇವ್ರ.
ಮನೆಗೆ. ಆ ಮನೆಗೆ ಹೋಗಿ ನೋಡ್ರಿ, ನಾನು ಬಂದಿಲ್ಲೇ ಯಾಕ ನಮ್ಮ ತಂಗಿ ನಾ ಏನು ಮಾಡ್ಲತ್ತತಿ ಯಾಕ ಇದು ಮರ್ಸ್ಬಿಡ ಅಂತ
ಹ್ಞೂ ಹ್ಞೂ
ನಾನು ಹೋದ್ಲು ಮುಂಡ್ರಿಗೆ.
ಮತ್ತು ಹೆಸರು ಹೊಕ್ಲೊಳಗೆ ಬೀಜ ಆಗಿಬಿಟ್ರ ಅದು ಆಗ್ಬೇಕಲ್ಲ. ಮತ್ತು ಮನೆ ಒಂದು ಆಡತ್ತೆ
ನೀಲಂ ಬರ್ಲಿ, ಏನು ಮಾಡಿದ್ವಿ ಒಂದು ವಾರ ಮುಂದೆ ನೋಡ್ರಿ.
ಮುಗಿವಲ್ದ ಇನ್ನ.
ನಮ್ಮ ನಮ್ಮ ದೊಡ್ಡಕ್ಕ, ನಮ್ಮವ್ವ ಮತ್ತೆ ನಮ್ಮ ತಂಗಿ ಬಟ್ಟೆ ತರಕ್ ಹೋಗ್ಯಾರ್ರಿ. ನಮ್ಮ ತಂಗಿ ಇಲ್ಲಿ ಇದ್ಲು, ನಾ ಬಂದ್ಮೇಲೆ ಹೋದ್ಲು ಇದನ್ನ ಮಾಡು ಅಂತ ಹೇಳಿ ನನಗೆ ಹಚ್ಚಿ ಹುಡ್ರಿಗೆ ಮತ್ತೆ ಬರೋರಿಗೆ ಒಂದಿಷ್ಟು ಬಟ್ಟೆ ತೊಗೊಂಬರಕ್ ಹೋಗ್ಯಾರ. ಹಾಗೆ ಕಿರಾಣಿ ಒಂದಿಷ್ಟು ಅಡುಗೆದು ತೊಗೊಂಬರಕ್ ಹೋಗ್ಯಾರ. ನಾವು ಮುನ್ಸಿಪಾಲ್ಟಿ ಹಾಗಾಗಿ ಸುದ್ದ,
ಹ್ಞೂ
ಹಾಗಾಗಿ ನಾನು ಬರ್ತೀನಿ ರೀ. ನನಗಿಂತ ಇಟ್ಟಿದ್ರಂತೆ ನನ್ನ ಕೆಲಸ. ಹಾಗಾಗಿ ನಾನು ಬರೋತ್ಲೆ ನಾನೇ ಕೋಲು ಯಾವಕ್ಕೆ ವರ್ಷಿಲ್ಲ ಇನ್ನೂ ಒಮ್ಮೆ. ಎಷ್ಟು ದೊಡ್ಡ ಮನೆ ಐತ್ರಿ ನಂದು, ಇಟ್ಟು ಮನೆ ನಾ ವರ್ಷಕ್ಕೆ ಅಳ್ತೀನಿ ನಮ್ಮ ಮನ್ಯಾಗ. ನಮ್ಮ ನಿಲೋಗಂತೀನಿ ನಾನು, ಎಷ್ಟು ದಿನ ಆಯ್ತು ಇಟ್ಟು ಮನೆ ಕಡೆ ತೆರೀತೀನಿ ಅಂತೇಳಿ. ಈಗ ಶಾಪಿಂಗ್ ಮಾಡ್ಕೊಂಡ್ ಬರ್ತಾರೆ ಅವ್ರು, ಎಷ್ಟೊತ್ತಿಗೆ ಬರ್ತಾರ ಗೊತ್ತಿಲ್ಲ. ನಮ್ದು ಊಟ ಇಲ್ಲ, ಘಾಟ್ ಇಲ್ಲ, ಏನಿಲ್ಲ. ಅಲ್ಲಿ ಬಸ್ ಸ್ಟ್ಯಾಂಡಿಂದ ಇಲ್ಲೇ ಬಂದೀವಿ, ಆ ಮನೆಗೆ ಹೋಗಿಲ್ಲ ಇನ್ನು. ನಮ್ಮಪ್ಪ ಏನೋ ತಂದು ಕೊಟ್ರೆ ಚಲೋ ಆಗುತ್ತಿಲ್ಲ. ಓಮ ಹಾಂ ಅಜ್ಜನ ಕರಿ, ಕರ್ಕೊಂಡು ಹೋಗು.
ಫ್ಯಾನ್ ಹಾಕ್ಲಿ ಅದನ್ನು ಫ್ಯಾನ್.
ಹಾಕ್ಬಿಡ್ರಿ ಸರ್.
ಹ್ಞೂ ನೋಡಿದ್ರೆ ನಾಳೆ ಓಪನಿಂಗ್ ಇಟ್ಕೊಂಡು ಎಲ್ಲ ಹಂಗೆ.
ಹ್ಞೂ ವಾರ ಮುಂದೆ ಬಂದದ ಊಟ ಮಾಡ್ದೆ ಏನಾದ್ರು.
ಅವು ಒಂಬತ್ತು ಶಕ್ತಿ ಅಷ್ಟ.
ಈಗ ನೋಡ್ರಿ ನೆಲ ಒರ್ಸಿದ್ದಾಯ್ತು. ಈಗ ಸೆಲ್ಫ್ ಎಲ್ಲ ವರ್ಷ ಹೊಂಟೀನಿ. ಸೆಲ್ಫು ಹೊಸ ಮನೆ ಇದ್ದಾಗ ಖಾಲಿ ಖಾಲಿ ಇರ್ತೈತೆ ಅಲ್ಲಿ ಮನೆ, ಅವಾಗ ತಿಕ್ಕಂದ್ರೆ ಚಂದ್ರ ಅವು. ಅವಕ್ಕೇನಾರು ತುಂಬಿದ್ರ ಅವುಗಳ ಅರ್ಥ ಆಕಾರನೇ ಅವಾಗಲ್ಲ ಹಂಗದು. ಯಪ್ಪ ನಾನು ನಿಲ್ಕಂತ ಒರ್ಸೀನಿ. ಗ್ಯಾಸ್ ಕಟ್ಟಿ ಆಯ್ತು. ಇದು ರೂಮ್ ಒಂದು ಉಳಿದ್ರಿ. ಯಾರು ಮಾಮ? ಇಲ್ಲ ಇಲ್ಲ, ಕಂಬೈನ್ ವರ್ಷ ತಡಿ, ಇನ್ನು ಸ್ವಲ್ಪ ಗ್ಯಾಸ್ ಕಟ್ಟಿ. ಹಾ ಸರಿ. ಇದು ನಮ್ಮ ಬೆಡ್ರೂಮ್ ರೀ. ಸಾರಿ, ನಮ್ದಲ್ಲ, ನಮ್ದು ನಾವು ಅವಾಗ ಹೇಳಿ ನಮ್ಮ ಅಡಿಗೆ ಮನೆ ಈಗ ಹೋಗಿ ಬಂದೆ ಅಲ್ರಿ, ಮಾಸ್ಟರ್ ಬೆಡ್ರೂಮ್ ನಮ್ದು. ಅದು ನಮ್ಮದು ಒಂದಲ್ಲ. ಇದು ನಮ್ಮ ಜೊತೆ ಬಿಟ್ಟಿದ್ದಾಗ. ಇವೇನ್ರಿ ಏನೋ ಮೂರ್ತಿ ಮಾಡ್ಸ್ಯಾರ, ಚಪಾತಿ ರೊಟ್ಟಿ ಮಣಿ. ಹೌದು, ನಮ್ಮ ಮಾಡ್ಸ್ಯಾವ್ರು ಹೇಳಿ.
ಹ್ಞೂ
ಕಂಬ ಹಾಕು, ಕಂಬ ಸಾರಿ, ಸ್ವಲ್ಪ ಹಾಕ್ರಿ ಕಂಬ. ಕೆಳಗೆ ನನಗೆ ನಿಲ್ಲತೈತಿ ಇಡೀ ಕಂಬ. ಹೆಂಗೈತಿ ಕಮೆಂಟ್ ಮಾಡಿ ಹೇಳ್ರಿ ನಮ್ಮ ಮನೆ. ಇದು
ಮಳೆ ಬಂತ್ರಿ ಇಲ್ಲಿ ಇಷ್ಟೊತ್ತನ ಇಷ್ಟು ಅರ್ಬಿ ಒಣ ಹಾಕಿದ್ರು ತಗೊಂಡ್ ತಗೊಂಡು ಎಲ್ಲಿ ಹೋಗಿದ್ದು ಇಷ್ಟು ತೊಗೊಂಬಂದೆ.
ಇಲ್ಲ, ಅಲ್ಲಿ ಇಲ್ಲಿ ಅಲ್ಲಿ ಎಲ್ಲ ಕಡೆ ಹಾಕ್ಯಾರ. ಮಂದಿ ಭಾಳ ಆಗ್ಯಾರಲ್ಲ ಅವರು.
ಹಾಂ ಹಾಂ
ಜಗ್ಗು ಬಟ್ಟಿ ಇದ್ದು ಇಟ್ಟು ತಗೊಂಬಂದಿ ಕೌದಿ ಹೋಗ ಹಾಕಿದ್ರು ಅವ್ನ್ ತಗದಿ ಇಲ್ಲೆಲ್ಲ ತುಂಬಿಸೇವಿ ಈಗ.
ಹಾಸಿಗೆಲ್ಲ ತಂದು ಒಗದಾರ್ರಿ. ಓಡಾಡಿ ತೊಗೊಂಬಂದ್ರಿ ಇಷ್ಟೊತ್ತನ ತರಾಗ.
ಈಗ ನೋಡ್ರಿ ಬಂದ್ವಿ, ಹಂಗ ಇನ್ನೂ ಇವ್ರು ಬಂದಿಲ್ಲ. ಇಷ್ಟಂತ ಐತಿ ಗೃಹ ಪ್ರವೇಶ. ಬಂದೀವಿ, ಇನ್ನೂ ಬರೋರು ಅದಾರ ಬೀಗರೆಲ್ಲ. ಇಲ್ಲಿ ನೋಡ್ರಿ, ಇಲ್ಲಿ ಹೂ ಹೂ ತಂದಿದ್ರ ಬಿಳಿ ಸೇವಂತಿಗೆ ಹೂವು ಒಂದು ಬುಟ್ಟಿ. ಇನ್ನು ಇವತ್ತೆಲ್ಲ ತರೋದೈತ್ರಿ, ಮಾರ್ಕೆಟಿಗೆ ಹೋಗ್ಯಾರ, ಇನ್ನೂ ಬಂದಿಲ್ಲ. ಆಮೇಲೆ ಇಷ್ಟು ನಾಳೆ ಪೂಜೆ ಆದಮೇಲೆ ಎಲ್ಲ ಶಿಫ್ಟ್ ಮಾಡ್ಕೊತಾರಲ್ಲ.
ಹ್ಞೂ
ಹ್ಞೂ ಏನು ಏನು ಮಾಡಿಲ್ರಿ. ನಾಳೆ ಓಪ್ನಿಂಗು ವಾಸ್ತುಶಾಂತಿ ಪೂಜೆ ಆದಮೇಲೆ ಎಲ್ಲ ಇದು ಮಾಡ್ತಾರೆ. ಆದ್ರೆ ನಾವು ನಮ್ಮ ಮನೆ ಓಪ್ನಿಂಗ್ ಮಾಡಿದ್ವಲ್ರಿ, ಆ ಥರ ಆಗಲ್ಲ, ಇಲ್ಲಿ ಸ್ವಲ್ಪ ಬೇರೆ ಥರ ಮಾಡ್ತಾರೆ. ನಾವು ಅಲ್ಲಿ ಬಾಗಲಕೋಟೆಗೆ ಯಾವ ಪದ್ಧತಿ ಮಾಡಿದ್ರು ಆ ಥರ ಮಾಡೀವಿ ನಾವು. ಇಲ್ಲಿ ಹಳ್ಳಿಯಾಗ ಸ್ವಲ್ಪ ಬೇರೆ ಥರ ಇರುತ್ತೆ. ಹೆಂಗಿರುತ್ತೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಂತ. ವಿಡಿಯೋನ ದಿನ ದಿನ ವಿಡಿಯೋನ ಮಿಸ್ ಮಾಡ್ದಿರಂಗೆ ನೋಡಿರಿ, ನಿಮ್ಗೆ ಅಂದ್ರೆ ಅರ್ಥ ಆಗೈತಿ. ಇನ್ನೊಂದು ಏನಂದ್ರೆ ನಾವು ಅಲ್ಲಿಂದ ಬಂದಿಲ್ಲ ರೀ, ಈ ಮನೆಗೆ ಬಂದಿಲ್ಲ, ನಾವು ಅಲ್ಲೇ ಹೋಗಿವಿ. ಮುಖ ಸತಿ ತಗೊಂಡಿಲ್ಲ, ಹಾಗೆ ಇದೀವಿ. ಈಗಾದ್ರೂ ಇನ್ನೂ ಮುಖ ತಗೊಂಡಿಲ್ಲ ನಾವು. ಅಲ್ಲಿ ಹೋಗಿ ಅದಿಷ್ಟು ಸ್ವಚ್ಛ ಮಾಡಿ ಒರೆಸಿ ಕಂಬ ಅದು ನೋಡಿದ್ರಲ್ಲ, ಅದಿಷ್ಟು ಮಾಡಿಕೊಂಡು ಈತ ಬಂದ್ವಿ. ಬಂದು ನಮ್ಮಪ್ಪ ಒಂದು ರೈಸ್ ತಂದು ಕೊಟ್ಟಿದ್ದ, ರೈಸ್ ತಿಂದ್ರಿ. ತನಗೆ ಔಷಧಿ ಹಾಕೋದಿತ್ತು, ಮುಂಜಾನೆ ಹಾಕಿದ್ದಿಲ್ಲ ರೀ, ರಾತ್ರಿ ಎಲ್ಲಾನು ಬಂದಿದ್ವಲ್ಲ, ಅದಕ್ಕೆ ಇಲ್ಲೇ ಒಂದು ಸ್ವಲ್ಪ ತಿನ್ನಿಸಿದೆ. ಕಿರಿಕಿರಿ ಮಾಡಾಕತ್ತಿದ್ದ. ಬೆಳಿಗ್ಗೆ ಐದೂವರೆಗೆ ಎದ್ದಾನ್ರಿ, ನೆಗಡಿ ಜಗ್ಗು ಐತಿ. ಹಾಗಾಗಿ ಅವನ ಸಲ ಸ್ವಲ್ಪ ಇಲ್ಲಿ ಬಾಜು ಮಕ್ಕೊಂಡಂಗೆ ಮಾಡಿದ್ರೆ ತಾನು ಬಂದು ಮಲ್ಕೊಂಡ.
ಇಟ್ಟ ಮನೆ ನೋಡಿ, ಮನೆ ನೋಡೋದಕ್ಕೆ ಮನೆ
ಏನು ರೀ? ಹಾಂ, ಈಗ ಬ್ಯಾ ತೋರಿಸ್ತೀನಿ ನಿಮ್ಗೆ ಮನೆ ನೋಡ್ರಿ ಹೆಂಗೈತಿ. ಇಲ್ಲಿ ನೋಡ್ರಿ,
ಇಟ್ಟೊಳಗೆ ಇರ್ಬೇಕು ರೀ ಎಲ್ಲರೂ ಇವತ್ತೊಂದು ದಿವಸ.
ಲಾಸ್ಟ್ ಡೇ ರೀ ಇದು ಈ ಮನ್ಯಾಗ, ಕೊನೆ ದಿನ.
ಹ್ಞೂ
ನಾಳೆ ಅಲ್ಲೇ ಇಷ್ಟೊತ್ನ್ಯಾಗ ಪೂಜೆ ಅದು ಹಾಕಿರ್ತೈತಿ. ಆಮೇಲೆ ನಾಡ್ದು ದಿವ್ಸನೇ ಶಿಫ್ಟಿಂಗ್ ಇರ್ತೈತಿ ಅಲ್ರಿ.
ತಲೆ ನೋವು ಬಿಡಮ್ಮ, ಶಿಫ್ಟಿಂಗ್ ಇರ್ತೈತಿ ಸಂಜೆಗೆ.
ಹ್ಞೂ,
ಸಂಜೆಗೆಲ್ಲ ನಾಡ್ದಕ್ಕಾಗತ್ತೆ. ನಾ ದಿವಸ ಒಂಬತ್ತು
ನಾ ಪೂರ್ತಿ ಪೂಜೆ ಊಟ ಅದಾಗತ್ತಾ, ನಾಡ್ದು ಶಿಫ್ಟಿಂಗ್ ಚಾಲು ಮಾಡ್ತಾರ ನಾ ಶಿಫ್ಟಿಂಗ್.
ಬೆಳಗ್ಗೆ ಬೇಗ ಎದ್ದು ಅಲ್ಲಿಂದ ಬಿಟ್ಟು ಅಲ್ರಿ, ತಲೆನೋವು ಆಗುತ್ತೆ. ಅಲ್ಲಿಂದ ಬಸ್ ಟ್ರೈನ್ ಜರ್ನಿ, ಈ ಕಡೆ ಬಸ್ ಜರ್ನಿ, ರಗಡ್ ರಗಡ್ ಆಗೈತೆ ರೀ.
ಹ್ಞೂ,
ಈ ಜರ್ನಿನ ಹೈರಾಣ ಆಗಿಬಿಡ್ತೈತಿ.
ನಂಗೂ ತಲೆ ಜಗ್ಗು ನೋಡತ್ತೈತಪ್ಪ.
ಅಲ್ಲಿ ಸ್ವಲ್ಪ ಹೆಲ್ಪ್ ಮಾಡ್ಬೇಕಂದ್ರೆ ಮಾಡ್ಬೇಕು ರೀ. ಈಗ ಚಲೋ ಆಗುತ್ತೆ. ಈಗ ಡೆಕೋರೇಷನ್ ನಡ್ದೈತಿ, ಈಗ ನಡಿತೈತಿ. ಎಷ್ಟೊಂದು ಕ್ಲೀನಿಂಗ್ ಆಗೈತಿ. ಹೊಕ್ಕಿನ ನಾನು ಹೊಲೆಗೆ ಹತ್ತಾಗ ಹೋಗಿ ರೆಡಿ ಮಾಡೋಣ ಅಂತ ಏನಾಗೈತಿ.
ಹ್ಞೂ ಹೌದು, ಪೆಂಡಾಲ್ ಆದ್ರೆ ಇನ್ನೂ ಬಂದಿಲ್ಲ ರೀ. ಪೆಂಡಾಲ್ ಅದ ಅದೆಲ್ಲ ಸಂಜೆ ಬರ್ತಾರಂತ ಅಂದ. ನಮ್ಮ
ಇನ್ನು ಕೆಲಸ ಮುಗಿದಿಲ್ಲ. ಇವ್ರು ಹೊಲಗೆ ಹೆಸರು ಸಂಬಂಧ ಎಲ್ಲ ಡಿಲೇ ಮಾಡ್ಕೊಂಬಿಟ್ಟಾರ.
ಮೇನಾಗಿ ನಿನ್ನೆ ಏನಾಗೈತೆ ಅಂದ್ರೆ ಹೆಸರು ಬುಡ್ಡಿ ನಿನ್ನೆ ಹಾಕ್ಸ್ಯಾರ ಇವರು. ಅಂದ್ರೆ ಮೊನ್ನೆ ಒಕ್ಲಿ ಮಾಡ್ಯಾರ, ಒಕ್ಲಿ ಮಾಡಿ ನಿನ್ನೆ ಮಾರ್ಕೆಟಿಗೆ ತೊಗೊಂಡೋಗ್ಯಾರ ಅವನ್ನ.
ಒಕ್ಕಲಿ
ಹಾಗಾಗಿ ಆ ಕೆಲಸದಾಗ ಕೂತಾರ ಅವರು, ಈ ಕೆಲಸ ಮಾಡ.
ಒಂದು ನಾಲ್ಕೈದು ದಿನ ಮುಂದೆ ಇರ್ಬೇಕು ಶಿಲ್ಪ, ಚಂದ ನೀಟಾಗಿ ನಾ ಮಾಡಕ್ಕೆ ಬರುತ್ತೆ.
ಹಾಂ,
ಇವತ್ತು ನೋಡ್ರಿ ಎಲ್ಲ ಗಡಬಡ. ನಾಳೆ ಫಂಕ್ಷನ್ ಐತಿ, ಇವತ್ತು ಸಂತಿ ತರಕ್ಕೆ ಹೋಗ್ಯಾರ, ಸಂತಿ ಇವತ್ತು ತರಕ್ಕೆ ಹೋಗ್ಯಾರ ಅಂದ್ರೆ ಎಷ್ಟು ಗಡ್ಬಡ ಐತಿ ನೀವು ಹಾಕ್ರಿ, ನೀವು ನೋಡ್ರಿ ಹೆಂಗೆ ಆಗ್ತೈತಿ ಅದು.
ಹ್ಞೂ,
ನಾವೆಲ್ಲ ಅಡ್ವಾನ್ಸ್ ಮಾಡಿ ಇಟ್ಕೊಂಡಿದ್ವಿ.
ಸಂತಿ ಅಡ್ಗೆ ಸಂತಿ ನಮ್ದಿನ ಅಡ್ಗೆದು ಚಿಂತಿರ್ಲಿಲ್ಲ ರೀ, ಯಾಕೆ ಒಟ್ಟು ಒಬ್ರಿಗೆ ಕೊಟ್ಬಿಟ್ಟಿದ್ವಿ ನಾವು, ಕ್ಯಾಟ್ರಿಂಗರಿಗೆ ಕೊಟ್ಟಿದ್ವಿ. ಇವು
ಇಷ್ಟೊತ್ತು ನೋಡಿದ್ರೆ ಕ್ಲೀನಿಂಗ ಇಲ್ಲ ಮನೆ, ಇನ್ನೂ ಅಷ್ಟು ಕ್ಲೀನ್ ಮಾಡ್ಬೇಕು.
ಹಾಂ,
ಎಷ್ಟು ಸಲ ಕ್ಲೀನ್ ಮಾಡಿದ್ರೆ ಕಡಿಮೆನೇ ಅದ ಮನೆ, ಹೊಸ ಮನೆ.
ಹೊಸ ಮನೆ ರೀ, ಎಷ್ಟು ಕ್ಲೀನ್ ಮಾಡ್ಬೇಕು ಅದನ್ನು.
ಹಾಗಾಗಿ ಭಾಳ ಎದಗುದಿ ಎದಗುದಿ ಅಂತಾರಲ್ಲ, ಹಂಗಾಗೈತೆ ರೀ. ನೋಡೋಣ ರೀ ಎಷ್ಟು ಮಟ್ಟಿಗೆ ಕ್ಲೀನ್ ಆಕೈತಿ, ಎಷ್ಟು ಮಟ್ಟಿಗೆ ಮಾಡ್ತೀವಿ ಅಂತ ನೋಡೋಣ ರೀ ನಾಳೆ.
ಈಗ ಅಡ್ಗಿನ ಇಲ್ಲೇ ಮಾಡಿಸ್ತಾರೆ. ಅದು ಕಿರಾಣಿ ಎಲ್ಲ ತರ ತೊಗೊಂಡು ಬಟ್ಟೆ ಎಲ್ಲ ತೊಗೊಂಬರಕ್ಕೆ ಹೋಗ್ಯಾರ ಇವರು. ಇನ್ನೂ ಬಂದಿಲ್ಲ. ಮುಂಜಾನೆ ಹೋಗಿ ನಾವು ಈತ ಬಂದ್ವಲ್ರಿ, ಅಲ್ಲೇ ಹೋಗಿದ್ರು ಅವರು. ನಾವು ಬಂದಾಗ ಸಿಕ್ಕೇ ಇಲ್ಲ ನಮಗೆ. ಹನ್ನೊಂದು ಗಂಟೆಗೆ ಏನೋ ಹೋಗ್ಯಾರಂತ.
ಅದ್ರಾಗ ಈ ಮಳೆ ಒಂದು ಮಳೆ ಹತ್ತದು, ಮಳೆ ತರ್ಬೇಕು ಮಾಡತೈತಿ.
ಹ್ಞೂ, ನೋಡೋಣ ರೀ ಶಾಪಿಂಗ್ ಏನೇನು ತರ್ತಾರ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಂತ.
ಈಗ ವಿಡಿಯೋ ಮಿಸ್ ಆದ್ರೆ ಬೇಗ ಬಾ ಅಂದ್ರೆ ಮತ್ತೆ ನಾವು ಎಷ್ಟು ಬೇಗ ಅಂದ್ರೆ ಬಾಗಲಕೋಟೆಯಿಂದ ಬರ್ಬೇಕಲ್ರಿ.
ಇಲ್ಲ ಇಲ್ಲ, ನಾವು ನಮ್ಮವ್ವ ನೀನೇ ಹೋಗು ಅಂತ ಅಂದಿದ್ಲು ರೀ. ನಾವು ಸ್ವಲ್ಪ ಲೇಟಾಗಿ ಬಂದ್ವಿ. ಇದ್ದಿದ್ರೆ ಹಾಂ, ನೀನು ಬಸ್ಸಿರಲಿಲ್ಲ.
ಆಮೇಲೆ ನೀನು ಬಸ್ ಇರಲಿಲ್ಲ ನಮ್ಗೆ.
ಒಂದೇಳೆ ಇವ್ರು ಏನಾದ್ರು ಇದ್ದಿದ್ರೆ ನಾನು ಹೋಗ್ತಿದ್ದೆ ಅವ್ರ ಜೊತೆಗೆ. ಹೋಗ್ಯಾರ ಈಗ, ಇರಲಿ ತೊಗೊಂಬರ್ತಾರ ಎಲ್ಲ ಹುಡ್ರಿಗೆ, ಅಳಿಯಂದ್ರಿಗೆ, ಮಕ್ಳಿಗೆ ಇಲ್ರಿ. ಓಪ ಏನದು?
ಜೋಳ ಅವು ಹೆಸರು ಕಾಳು ಮಂಡಕ್ಕಿ.
ಈ ಹುಡುಗ ನೋಡ್ರಿ, ಈ ಹುಡುಗ ಕೆಲಸ ಮಾಡತೈತ್ರಿ. ಆ ಮನೆಗೆ ಈ ಮನೆಗೆ, ಈ ಮನೆಗೆ ಆ ಮನೆಗೆ, ಅದೇ ಒಟ್ಟ ಇರಲ್ರಿ ಅದು. ಹಂಗಾಗ್ಬೇಕು ಹಿಂಗೆ ಇವನೊಬ್ಬ ಕೈ ಬಿಡೋಕಂದ್ರೆ.
ಹ್ಞೂ.
ಇವನು ಆರಾಮದೇ ಕೈ ಬಿಡ್ತಾನೆ, ಹಿಂಗೆ ಆರಾಮಿಲ್ಲ ಅಂದ್ರೆ ಹಿಂಗೆ ಕಿರಿಕಿರಿ ಕೊಡ್ತಾನೆ ರೀ ತನ್ಮಯ್. ಓಕೆ ಸ್ನೇಹಿತರೆ, ಇಷ್ಟಂತ ಆಗೈತ್ರಿ. ಮತ್ತು ನಾಳೆ ಗೃಹ ಪ್ರವೇಶ ತಯಾರಿ ಲಾಗ್ ಬರ್ತೈತಿ, ಶಾಪಿಂಗ್ ಲಾಗ್ ಬರ್ತೈತಿ, ಮಿಸ್ ಮಾತ್ರ ನೋಡ್ರಿ. Thanks for watching. ಸಿಗ್ತೇನೆ ಮುಂದಿನ ಲಾಗಲ್ಲಿ. ಬಂದು ಮುಖ ತಗೊಂಡಿಟ್ರಿ, ತಲೆ ನೋಡ್ರಿ, ತಲೆ ಇಕ್ಕೋತೀನಿ ಮೊದ್ಲು. ತಲೆ ಸ್ನಾನ ಮಾಡಿದ ಹಸಿ ಕೂದಲಾಗ ಅಲ್ಲಿಂದ ಹಂಗೆ ಬಂದೆ.